ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೆರೆಯ ಕೇರಳ ರಾಜ್ಯದಲ್ಲಿ ಹಕ್ಕಿ ಜ್ವರ ಹಿನ್ನೆಲೆ ಗುಂಡ್ಲುಪೇಟೆ ತಾಲೂಕಿನ ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆಯ ವತಿಯಿಂದ ಕೇರಳ - ಕರ್ನಾಟಕ ಗಡಿಭಾಗದಲ್ಲಿನ ಮೂಲೆಹೊಳೆ ಅರಣ್ಯ ತನಿಖಾ ಠಾಣೆಯ ಬಳಿ ಪಶುಪಾಲನಾ ಇಲಾಖೆಯ ಮೂಲಕ ತಪಾಸಣಾ ಕೇಂದ್ರ ತೆರೆದು ಸಿಬ್ಬಂದಿಗಳನ್ನು ನೇಮಕ ಮಾಡಿ ಇಂದಿನಿಂದ ನೆರೆಯ ಕೇರಳದಿಂದ ಕರ್ನಾಟಕ ಕಡೆಗೆ ಬರುವ ಕೋಳಿ ಸಾಕಾಣಿಕೆ ಮಾಡಲಾದ ಎಲ್ಲ ಕೋಳಿ ವಾಹನಗಳನ್ನು ತಪಾಸಣೆ ನಡೆಸುವ ಕಾರ್ಯಾಚರಣೆ ಇಂದಿನಿಂದ ಸೋಮವಾರದಿಂದ ಮಾಡಲಾಗುತ್ತಿದೆ. ನೆರೆಯ ಕೇರಳ ರಾಜ್ಯದ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಕೋಳಿ ತುಂಬಿಕೊಂಡು ಬರುವ ವಾಹನಗಳನ್ನು ಕರ್ನಾಟಕ ಗಡಿಯಲ್ಲೇ ತಡೆದು ವಾಪಸ್ ಕೇರಳ ರಾಜ್ಯದ ಕಡೆಗೆ ಹಿಂದಕ್ಕೆ ಕಳುಹಿಸುವ ಕೆಲಸ ಮಾಡಲಾಗುತ್ತಿದೆ. ಅಲ್ಲದೆ ಕರ್ನಾಟಕ ರಾಜ್ಯದ ಬಂಡೀಪುರ ಅರಣ್ಯ ಇಲಾಖೆಗೆ ಒಳಪಡುವ ಮೂಲೆಹೊಳೆ ಅರಣ್ಯ ತನಿಖಾ ಠಾಣೆಯ ಗಡಿಯಲ್ಲಿ ಕೋಳಿ ಸಾಕಾಣಿಕೆ ವಾಹನ ತಡೆದು ವಾಹನಗಳಿಗೆ ರೋಗ ಹರಡದಂತೆ ಕೋಳಿ ಶೀತ ಜ್ವರದ ಬಗ್ಗೆ ತಪಾಸಣೆ ನಡೆಸಿ ವಾಹನಗಳಿಗೆ ಔಷಧಿ ಸಿಂಪಡಣೆ ಮಾಡಲಾಗುತ್ತಿದೆ ಎಂದು ಪಶುಪಾಲನಾ ಇಲಾಖೆಯ ಮುಖ್ಯ ಪಶುವೈದ್ಯರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ವಿಭಾಗದ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಶಿವಣ್ಣ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
Next.
Corona return ಬಂದು ಕೊರೋನಾ ರಿಟರ್ನ್ ಬಂದ್ಬಿಡದ ಅಂತ ಬಿಡು, ಸಾಕು.
ಡಾಕ್ಟರ್ ಬಿ ಎಚ್ ಮೋಹನ್ ಕುಮಾರ್, ಮುಖ್ಯ ಪಶುವೈದ್ಯಾಧಿಕಾರಿ, ಗುಂಡ್ಲುಪೇಟೆ ಪಶು ಆಸ್ಪತ್ರೆ. ಸರ್, ಈ ವಿಚಾರ ಏನು ಹೇಳೋದು ಅಂತ ಹೇಳಿದ್ರೆ, ಇವತ್ತು ರಾಜ್ಯಾದ್ಯಂತ ನಮಗೆ ಎಲ್ಲ ಒಂದು ಇಲಾಖೆ ಮಟ್ಟದಲ್ಲಿ ನಮಗೆ ಉನ್ನತಾಧಿಕಾರಿಗಳು ಹಕ್ಕಿ ಜ್ವರದ ಬಗ್ಗೆ ಮುನ್ನೆಚ್ಚರಿಕೆಯಾಗಿ ನಾವು ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಕ್ರಮ ವಹಿಸಬೇಕು ಅಂತ ಆದೇಶ ಆಗಿರ್ತದೆ. ಆದ ಕಾರಣ ನಾವು ಇವತ್ತಿನಿಂದ ಕೇರಳದ ಗಡಿಭಾಗವಾದ ಮೂಲೆಹೊಳೆ ಚೆಕ್ ಪೋಸ್ಟಲ್ಲಿ ನಾವು ತಪಾಸಣೆ ಚೆಕ್ ಪೋಸ್ಟನ್ನು ನಿರ್ಮಿಸಲಾಗಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೇವೆ. ಕೇರಳ ಭಾಗದಿಂದ ಬರುವಂಥ ಎಲ್ಲ ಕೋಳಿ ಮತ್ತು ಕೋಳಿ ಉತ್ಪನ್ನಗಳ ವಾಹನಗಳನ್ನು ತಡೆದು ಸ್ಯಾನಿಟೈಸ್ ಮಾಡಿ ಅದಕ್ಕೆ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಲಿಕ್ಕೆ ಸೂಚನೆಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಆ ಕಡೆಯಿಂದ ಯಾವುದೇ ಒಂದು ಜೀವಂತ ಕೋಳಿ ಲೋಡು ಅಥವಾ ಮೊಟ್ಟೆ ಕೋಳಿ ಲೋಡುಗಳನ್ನು ನಾವು ವಾಪಸ್ಸು ಕೇರಳಕ್ಕೆ ಕಳಿಸುವಂಥ ಒಂದು ಕಟ್ಟುನಿಟ್ಟಿನ ಆದೇಶಗಳನ್ನು ಸಿಬ್ಬಂದಿಗಳಿಗೆ ನೀಡಿರುತ್ತೇವೆ. ಮತ್ತು ಇನ್ನೇ ಇನ್ನು ಈ ಕಡೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಯಾವುದೇ ಕೋಳಿ ಫಾರಂ ಆಗಲಿ, ಯಾವುದೇ ಗ್ರಾಮಗಳಾಗಲಿ ಅಸಹಜ ಮತ್ತು ಗುಂಪು ಸಾವು, ಕೋಳಿಗಳ ಸಾವು ಎಲ್ಲೂ ಕಂಡು ಬಂದಿ ಬಂದಿರುವುದಿಲ್ಲ. ಆದ ಕಾರಣ ನಾವು ವಾಚ್ ಆ್ಯಂಡ್ ವಾರ್ಡ್ ಆಗಿ ಇದ್ದು ಎಲ್ಲವನ್ನು ಸೂಕ್ತ ರೀತಿಯಲ್ಲಿ ಗಮನಿಸುತ್ತಾ ಸಿಬ್ಬಂದಿಗಳಿಗೆಲ್ಲ ತಾಂತ್ರಿಕ ತರಬೇತಿ ನೀಡಿ ಹೆಚ್ಚಿನ ಕಟ್ಟುನಿಟ್ಟಿನ ನಿಗಾವಹಿಸಿ ಈ ತಾಲೂಕಿನಲ್ಲಿ ಕೋಳಿ ಶೀತ ಜ್ವರವು ಹರಡದಂತೆ ಹೆಚ್ಚಿನ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸುತ್ತೇನೆ. ನಮಸ್ಕಾರ.